Kushalanagara ಪಟ್ಟಣದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಇಲ್ಲಿನ ಜನರ ಆರಾಧ್ಯ ದೈವ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಉದ್ಯಮಿ ಪ್ರಜರ್ಪೇಟೆಯ ಗತಲಕ್ಷಯ್ಯ ಶೆಟ್ಟಿಯವರ ಮೊಮ್ಮಕ್ಕಳಾದ ಎಫ್ಎಲ್ ಮಣಿರವರು ಅವರ ಅಜ್ಜ ಅಜ್ಜಿಯವರ ಹೆಸರಿನಲ್ಲಿ ಮತ್ತು ಮಾತಾಪಿತೃಗಳ ಹೆಸರಿನಲ್ಲಿ ಬುಧವಾರ ಶಕ್ತಿ ಗಣಪತಿ ಹದಿನಾರನೇ ಅವತಾರದ ರಜತ ಕವಚ ಸಮರ್ಪಣೆ ಮಾಡಿದರು. ಬುಧವಾರ ದೇವಾಲಯದಲ್ಲಿ ಪ್ರಧಾನ ಅರ್ಚಕ ನಾಗೇಂದ್ರ ಬಾಬು ಮತ್ತು ರಾಘವೇಂದ್ರ ಭಟ್ಟರ ನೇತೃತ್ವದಲ್ಲಿ ಗಣಪತಿ ಹೋಮ ಹಾಗೂ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನೂತನ ರಜತ ಕವಚಕ್ಕೆ ಪೂಜೆ ಪುರಸ್ಕಾರ ನೆರವೇರಿಸಿದ ಬಳಿಕ ಉದ್ಯಮಿ ಎಫ್ಎಲ್ ಮಣಿ ಹಾಗೂ ಅವರ ಕುಟುಂಬದವರು ಶಿಲ್ಪಿ ಮಂಗಳೂರಿನ ಉಮೇಶ್ ಆಚಾರ್ಯ ಅವರಿಂದ ಸಿದ್ಧಪಡಿಸಲಾದ ವಿಗ್ರಹವನ್ನು ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಎಂಕೆ ದಿನೇಶ್ ರವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭ ದೇವಾಲಯದ ಪ್ರಧಾನ ಅರ್ಚಕ ನಾಗೇಂದ್ರ ಬಾಬು ಮಾತನಾಡಿ, ಶ್ರೀ ಮಹಾಗಣಪತಿ ಮೂವತ್ತೆರಡು ಅವತಾರಗಳನ್ನು ಹೊಂದಿದ್ದು ಈ ವಿಚಾರ ಕುರಿತು ಭಕ್ತರಿಗೆ ತಿಳಿಸಿ ಅವರಿಂದ ಕವಚಗಳನ್ನು ದಾನ ರೂಪದಲ್ಲಿ ಪಡೆದು ಪ್ರತಿದಿನ ಈ ಕವಚಗಳನ್ನು ಧರಿಸಿ ವಿಶೇಷ ಪೂಜೆ ಸಲ್ಲಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ಈ ವಿಚಾರ ಕುರಿತು ಮಣಿರವರಿಗೆ ತಿಳಿಸಿದ ಮೇರೆಗೆ ಇಂದು ಕುಟುಂಬ ವರ್ಗದ ಪರವಾಗಿ ನೂತನ ರಜತ ಕವಚ ದಾನವಾಗಿ ನೀಡಿದ್ದಾರೆ. ಇವರಿಗೆ ಹಾಗೂ ಇವರ ಕುಟುಂಬ ವರ್ಗಕ್ಕೆ ಭಗವಂತ ಮಹಾಗಣಪತಿ ಸಕಲ ಸಂಪತ್ತು ಆರೋಗ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದರು. ಇದೇ ಸಂದರ್ಭ ನಂಜರಾಯಪಟ್ಟಣ ಕಾಫಿ ಬೆಳೆಗಾರರಾದ ಕರುಂಬಯ್ಯ ಮತ್ತು ಕವಿತಾ ಅಭಿಷೇಕ ಪಾತ್ರೆ ದಾನವಾಗಿ ನೀಡಿದರು. ದೇವಾಲಯ ಸಮಿತಿ ವತಿಯಿಂದ ದಾನಿಗಳಾದ ಮಣಿ ಹಾಗೂ ಕುಟುಂಬ ಮತ್ತು ಕರುಂಬಯ್ಯ ಅವರ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ದೇವಾಲಯ ಸಮಿತಿ ಮಾಜಿ ಅಧ್ಯಕ್ಷ ವಿಎನ್ ವಸಂತಕುಮಾರ್, ವ್ಯವಸ್ಥಾಪಕ ಶ್ರೀನಿವಾಸರಾವ್, ಸಂಘಟನಾ ಕಾರ್ಯದರ್ಶಿ ಕೆಎನ್ ದೇವರಾಜು ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಸಕುಟುಂಬಕಸ್ಯ ಸರ್ವಾರಿಷ್ಟ ಶಾಂತಿರಸ್ತು ಅಮೃತಾಭಿಷೇಕೋ ಅಸ್ತು. ಓಂ ಮಾನಸ್ತೋಕೇತು ಕುಪ್ಸೋ ರುದ್ರೋ ಜಗತೆ ಭಸ್ಮಧಾರಣೆ ವಿನಿಯೋಗಃ. ಓಂ ಮಾನಸ್ತೋಕೇತನ ಜಯಮಾನ ಆಯುಷ್ಮಾನ್ ಗೋಷುಮಾನೋ ಅಶ್ವೇಷು ವೀರಾನ್ಮಾನೋ ರುದ್ರಭಾಮಿತೋ ವದೇರ್ಹವಿಷ್.